ಇಲ್ಲ, ಹೇಳಿ. 97
39127791.
3 ನಂಬರ್ ಅಕ್ಕಡ 1, 2, 5.
ಎಷ್ಟು ವಯಸ್ಸು?
మీకు ఏం తొందర?
అదే ఏం బాగలేందే? మెడిసిన్
ఏం అవుతుంది?
జ్వరం, నెగడి, ಕೆಮ್ಮು.
ಪಿನ್ ನಂಬರ್ ಇರ್ಬೇಕು ಮೇಡಮ್.
ಏನು ತೊಂದರೆ ಆಗ್ತಾ ಇದೆ?
खांसी है, 8 दिन से खांसी।
खांसी।
ಮೆಡಿಸಿನ್ ಕೊಡಿ ಮೇಡಮ್.
बीपी शुगर नॉर्मल ही है।
ನೀವು ಅವಾಗಿಂದ ಅದಕ್ಕೆ ಫೋನ್ ಮಾಡ್ತೀವಿ. ಅಡ್ರೆಸ್ ಫೋನ್ ನಂಬರ್. అవ్వా, నువ్వు చూపిలేదా?
చూపించా మాత్రలు కానీ రాసి.
కింద కింద బీపీ షుగర్ చెక్ చేసుకుంటువా? ఆడ కిందిస్తాను చూడు ఆడే.
ఆ రాపించుకుని చెప్పా, ఇస్తారు, రాసిస్తారు మాత్రలు.
డాక్టర్ దగ్గరికి పో. కాలు నొప్పులే కై నొప్పులు ఉంటే చెప్పండి. ఎంత వయసు ನಿಮಗೆ? ಏನು ತೊಂದರೆ? ಆರ್ಥೋ ಕೊಡಿ ಮೇಡಮ್. ಬುಕ್ ತಂದಿಲ್ಲ ಅಂತ ನೀವು ಅಥವಾ ಇವ್ರಿಗೆ ಹೆಲ್ಪ್ ಮಾಡ್ಕೊಳ್ಳಿ, ಇವ್ರಿಗೆ ಹೆಲ್ಪ್ ಮಾಡ್ಕೊಳ್ಳಿ. ಏನು ತೊಂದರೆ ಆಗ್ತಾ ಇದೆ ನಿಮಗೆ?
ಪೇಷಂಟ್ ಕೂತ್ಕೊಂಡಿದ್ದಂತೆ.
ಹೇಳಿದ್ರೆ ಬರೀತಾ ಇರ್ಬೇಕು.
ಹೌದು, ಆಮೇಲೆ
ಅಯ್ಯೋ, ಸುಮ್ಮನೆ ರೊಬ್ಬ ನೀನು.
ಪೇಷಂಟ್ ಇರೋವಾಗೆಲ್ಲ ಏನೋ ಕೂತ್ಕೊಂಡಿರುವಾಗ ತೆಗಿತಾ ಇದ್ದಾರೆ.
ವಾಕ್ ಜೊತೆ ಇದನ್ನು ಮಾಡಿ. ಇವಾಗ ನಾನು ಹೇಳ್ಕೊಡೋದು ಇದು ಮೇನ್ ನಿಮ್ಮ ಸೊಂಟ ನೋವು, ಸರಿನಾ? ನೆಕ್ಸ್ಟ್ ಬಂದ್ಬಿಟ್ಟು ಮಂಡಿ ಮರ್ಚೋದು. ಆಚೆ ಬಿಡಿ, ಮರ್ಚಿ, ಆಚೆ ಬಿಡಿ, ಮರ್ಚಿ. ಆ ಕಡೆ ಕಾಲು ಮರ್ಚಿ, ಮರ್ಚಿ. Very good. ಪ್ರತಿಯೊಂದನ್ನು 10-10 ಸಲ ಮಾಡಿದ್ರು ಸಾಕು, ಸರಿನಾ? ಆಮೇಲೆ ನೇರ ಇಟ್ಕೊಂಡು ಕಾಲು ನೇರ ಮೇಲೆ ಎತ್ತಬೇಕು. ಒಂದೊಂದು ಒಂದೊಂದು ಒಂದೊಂದು, ಸರಿನಾ? ಇಷ್ಟು ಸಾಕು, ಇಷ್ಟು ಸಾಕು. ಕೆಳಗೆ ಬಿಡಿ, ಎತ್ತಿ ಮತ್ತೆ. Very good, ಸರಿನಾ? 10 ಈ ಕಡೆ 10, ಆ ಕಡೆ 10. ಇದಾದ್ಮೇಲೆ ಏನ್ ಮಾಡ್ಬೋದಂದ್ರೆ ನೀವು ಎರಡನ್ನು ಮರ್ಚಿ, ಒಂದ್ ಸ್ವಲ್ಪ ಮರ್ಚಿ, ಕೈ ಈ ಕಡೆ ಸೈಡಲ್ಲಿ ಇಟ್ಕೊಂಡು ಸೊಂಟ ಮೇಲೆ ಎತ್ತಕ್ಕೆ ಟ್ರೈ ಮಾಡಬೇಕು ನಿಧಾನಕ್ಕೆ, ಸರಿನಾ? ಬಿಡಿ, ಎತ್ತಿ, ಬಿಡಿ, ಎತ್ತಿ, ಬಿಡಿ, ಎತ್ತಿ, ಬಿಡಿ, ಸರಿನಾ? ಯಾವ ಎಕ್ಸಸೈಸಲ್ಲೂ ಉಸಿರು ಹಿಡಿಬಾರ್ದು. ಪ್ರತಿಯೊಂದು ಎಕ್ಸಸೈಸಲ್ಲೂ ಉಸಿರು ತಗೋತಾ ಇರಬೇಕು, ಬಿಡ್ತಾ ಇರಬೇಕು, ಆದಷ್ಟು ಮೂಗಿಂದ, ಸರಿನಾ? ಇಷ್ಟ ಅರ್ಥ ಆಯ್ತಲ್ಲ? ಸರಿ.
బలం సిరప్ ఇంకా గోళీలు రాసిచ్చిన వాడండి. ఆ చిన్న గోళీ ఆపేసి బలంవి రాసిచ్చిన వాడు.
ಬೇಗ ఉందంట అమ్మ, చూపించుకోవాలంట. ಬೇಗ ఉందిరా.
ఇదంతా చేపించుకోవాలి. అవుతుందంటే చూడండి, ఎందుకంటే మీకు అర్థం అవుతే మీరు చేస్తే మంచిది, కానీ మీకు అర్థం కాకపోతే, మీరు సరిగ్గా చేయకపోతే అది సరిగ్గా రాదు మళ్ళీ. అదే ఆమె చూపిస్తుంది చూడండి, ఇదంతా చేపించాల. ప్రతి దినము ఒక 2-2 గంటలకి ఒక్కొక్కసారి ఆడించాల. చేతులు కాళ్ళు కూర్చొని ఉంటే ఏం దొరకదు.
ಗೌರವಾನ್ವಿತ ಎಲ್ಲ ನಾಗರಿಕ ಬಂಧುಗಳೇ, ಈ ದಿನ ಆರ್.ಎಲ್. ಜಾಲಪ್ಪ ಹಾಸ್ಪಿಟಲ್ ಇಂದ ಉಚಿತವಾದಂತಹ ತಪಾಸಣಾ ಕೇಂದ್ರವನ್ನ ಸುಮಾರು 10ರಿಂದ 15 ವೈದ್ಯಕೀಯ ಸಿಬ್ಬಂದಿಯೊಂದಿಗೆ ಇವತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಪದ್ಮಘಟ್ಟ ಆವರಣದಲ್ಲಿ ಆಯೋಜನೆ ಮಾಡಿರ್ತಾರೆ. ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಶ್ರೀಯುತ ಧರ್ಮನಾಥ್ ಆಗ್ಬೋದು, ಅದೇ ರೀತಿಯಾಗಿ ನಮ್ಮಲ್ಲಿ ಅಸದುಲ್ಲಾ, ನಮ್ಮ ಅಸದ್ ಪಾಷಾ ಆಗ್ಬೋದು, ಅದೇ ರೀತಿಯಾಗಿ ನಮ್ಮ ಇವರು ಸುಧಾ ಅವರು ಆಗ್ಬೋದು, ಯುವ ಮುಖಂಡರು, ಮತ್ತೆ ನಮ್ಮ ಮಂಜು ಮತ್ತೆ ಸಾದತ್ ಅವರು, ಇವರ ಸಮ್ಮುಖದಲ್ಲಿ, ಅದೇ ರೀತಿ ನಮ್ಮ ಮತ್ತೊಬ್ಬ ಇದೇ ಸ್ಥಳೀಯರಾಗಿರ್ತಕ್ಕಂತಹ ತನ್ವೀರ್ ಪಾಷಾ ಅವರ ನೇತೃತ್ವದಲ್ಲಿ ಇವತ್ತು ವೈದ್ಯಕೀಯ ಸಿಬ್ಬಂದಿಯನ್ನ ಕರ್ಕೊಂಡ್ಬಂದು ಇಲ್ಲಿನ ಎಲ್ಲ ಸ್ಥಳೀಯ ಗ್ರಾಮಸ್ಥರ ಎಲ್ಲ ಇವ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ತಪಾಸಣಾ ಕೇಂದ್ರವನ್ನ ಏರ್ಪಡಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಈಗಿನ ಪರಿಸ್ಥಿತಿಯಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವೊಂದು ಟೆಸ್ಟ್ ಮಾಡ್ಕೋಬೇಕಾದ್ರೆ ಹೊರಗಡೆ ಹೋದಾಗ ಅದಕ್ಕೆ ಸುಮಾರು ದುಡ್ಡನ್ನ ಚಾರ್ಜ್ ಮಾಡ್ತಾರೆ. ಈಗ ಇಲ್ಲಿ ಉಚಿತವಾಗಿ ಸುಮಾರು BP ಆಗ್ಬೋದು, ಶುಗರ್ ಆಗ್ಬೋದು, ಥೈರಾಯ್ಡ್ ಆಗ್ಬೋದು, ಮತ್ತೆ ಫಿಸಿಯೋಥೆರಪಿ ಆಗ್ಬೋದು, ಸುಮಾರು ಕಾಯಿಲೆಗಳಿಗೆ ಉಚಿತವಾದಂತಹ ಒಂದು ತಪಾಸಣೆ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಕೆಲವು ಮೆಡಿಸಿನ್ಸ್ ಅನ್ನು ಸಹ ಇಲ್ಲಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಉಳಿದಿರೋದನ್ನ ಮತ್ತೆ ರೆಫರ್ ಮಾಡಿ ಮೆಡಿಕಲ್ ಕಾಲೇಜಲ್ಲಿ ಅದಕ್ಕೆ ಯಾವ ರೀತಿಯಾದಂತಹ ಸವಲತ್ತುಗಳನ್ನು ಉಪಯೋಗಿಸ್ಕೋಬಹುದು ಅಂತಕ್ಕಂಥದ್ದನ್ನ ಸಾರ್ವಜನಿಕರಿಗೆ ಆ ವಿಷಯ ಗೊತ್ತಾಗ್ಲಿ. ಯಾಕಂದ್ರೆ ಇಡೀ ನಮ್ಮ ರಾಜ್ಯದಲ್ಲೇ ಉತ್ತಮವಾದಂತಹ ಸಲಕರಣೆಗಳು ಮೆಡಿಕಲ್ ಕಾಲೇಜಲ್ಲಿದೆ, ಅದನ್ನ ಜನ ಉಪಯೋಗಿಸ್ಕೋಬೇಕಷ್ಟೇ. ಯಾಕಂದ್ರೆ ಬೆಂಗಳೂರಲ್ಲಿ ಸಿಗ್ತಕ್ಕಂಥ ಟ್ರೀಟ್ಮೆಂಟ್ ಇವತ್ತು ಮೆಡಿಕಲ್ ಕಾಲೇಜ್ ಸಿಗ್ತಾ ಇದೆ. ಅದನ್ನ ಜನ ತಿಳ್ಕೊಂಡು ಅಲ್ಲಿಗೆ ಹೋದ್ರೆ, ಯಾಕಂದ್ರೆ ಇಂಥ ಕೆಲವು ಸುಮಾರು ಜನ ಅಲ್ಲಿ ಇದ್ದಾರೆ, ಅವ್ರ ಮುಖಾಂತರ ಕೆಲವು ಇದು ಮೆಡಿಸಿನ್ಸ್ ಅಂತೂ ಮತ್ತೆ ಕೆಲವು ಸೈನ್ಸ್ ಮೆಟೀರಿಯಲ್ಸ್ ಅಂತೂ ಬಹಳ ಕಾಸ್ಟ್ಲಿ, ಅಂತವನ್ನ ಟೆಸ್ಟ್ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದಾರೆ ಇವತ್ತಿನ ದಿವಸ. ಅದನ್ನ ಕೇವಲ ಏನು ಆಧಾರ್ ಕಾರ್ಡ್ ಇದ್ರೆ ಸಾಕು, ಅಥವಾ ಇವತ್ತು ನಮ್ಮ ಡೈರಿಯಲ್ಲಿ ಒಬ್ಬ ಮೆಂಬರ್ಶಿಪ್ ಇದ್ರೆ ಸಾಕು ಅಂತ ಒಂದು ಕೆಲವು ಇದರಲ್ಲಿ ಫ್ರೀಯಾಗಿ ಇವತ್ತು ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಇದನ್ನೆಲ್ಲನೂ ಸಹ ಸಾರ್ವಜನಿಕರು ಉಪಯೋಗಿಸ್ಕೊಂಡು ಉತ್ತಮವಾಗಿ ಆರೋಗ್ಯ, ಯಾಕಂದ್ರೆ ಈಗ ಆರೋಗ್ಯ ಒಂದಿದ್ರೆ ನಾವೆಲ್ಲವನ್ನು ನಂತರ, ಯಾಕಂದ್ರೆ ಮೊದಲು ನಮ್ಮ ಹಿರಿಯರು ಹೇಳ್ತಾ ಇದ್ರು ನಮಗೆ ಆಸ್ತಿ ಮಾಡ್ಕೊಡ್ಬೇಕು ಇನ್ನೊಂದು ಇನ್ನೊಂದಂತ. ಆದ್ರೆ ಈಗ ಪ್ರಸ್ತುತದಲ್ಲಿ ಆರೋಗ್ಯ ಇದ್ರೆ ಪ್ರಪಂಚದಲ್ಲಿ ಮನುಷ್ಯ ಎಲ್ಲಿ ಬೇಕಾದ್ರೂ ಜೀವಿಸ್ಬೋದು. ಆ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಇವಾಗ ನಾವು ಬಹಳ ಎಚ್ಚೆತ್ಕೋಬೇಕಾಗಿದೆ. ಯಾಕಂದ್ರೆ ಇವತ್ತಿರೋರು ನಾಳೆ ಇಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ಇಂತಹ ಒಂದು ಏನು ಉಚಿತ ಶಿಬಿರಗಳನ್ನು ಏರ್ಪಡಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಈ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥ ನಮ್ಮೆಲ್ಲ ಊರಿನ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಮತ್ತೆ ನಮ್ಮ ತನ್ವೀರ್ ಸೇಠ್ ಅವರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮಸ್ತೆ, ನಾವು ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಕಡೆಯಿಂದ ಬಂದಿದ್ದೀವಿ. ನಮ್ಮ ಹೆಸರು ರಾಜೇಶ್ ಅಂತ ಹೇಳ್ಬಿಟ್ಟು PRO. ನಾವು ಈ ದಿನ ಪದ್ಮಘಟ್ಟ ಗ್ರಾಮದಲ್ಲಿ ಉಚಿತ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿರುತ್ತದೆ. ಆ ಆಯೋಜನೆಯನ್ನು ತನ್ವೀರ್ ಮತ್ತು ಧರ್ಮ ಮತ್ತು ಸಾದಿರ್ ಕಡೆಯಿಂದ ಮಾಡಿಕೊಟ್ಟಿರ್ತಾರೆ. ಈ ದಿನ ನಾವು ವೈದ್ಯಾಧಿಕಾರಿಗಳು, ಎಲ್ಲ ರೀತಿಯಂತಹ ವೈದ್ಯಾಧಿಕಾರಿಗಳು, ಮೆಡಿಸಿನ್ ಆಗಿರ್ಬೋದು, ಆರ್ಥೋ ಆಗಿರ್ಬೋದು, ಸರ್ಜರಿ, ENT doctor ಮತ್ತು ECG ಮತ್ತು ಫಿಸಿಯೋಥೆರಪಿ, ಎಲ್ಲ ರೀತಿಯ ವೈದ್ಯಾಧಿಕಾರಿಗಳು ಈ ಒಂದು ಗ್ರಾಮಕ್ಕೆ ಬಂದಿರುತ್ತೇವೆ. ಏನೇ ತೊಂದರೆ ಇದ್ರೂ ಇಲ್ಲಿ ತೋರಿಸ್ಕೊಂಡು, ಏನಾದರೂ ಸರ್ಜರೀಸು ಆ ಥರ ಇದ್ರೆ ಆ ಪೇಷಂಟ್ಗೆ ನಾವು ಯೆಲ್ಲೋ ಕಾರ್ಡ್ ಥರ ಒಂದು ಕಾರ್ಡ್ ಕೊಡ್ತೀವಿ. ಆ ಕಾರ್ಡ್ ಮುಖಾಂತರ ಪೇಷಂಟ್ಗೆ MRI ಇರ್ಬೋದು, CT ಇರ್ಬೋದು, ಎಲ್ಲ ಫ್ರೀ ಇರುತ್ತೆ. ಮತ್ತು ಮೆಡಿಸಿನ್ ಮಾತ್ರ ಪೇಷಂಟ್ ಕಡೆ ತಗೋಬೇಕಾಗುತ್ತೆ. ಮತ್ತೆ ಮಂಗಳವಾರ ಇಲ್ಲಿ ಇರ್ತೀವಿ. ಈಗ ಪೇಷಂಟ್ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಮಂಗಳವಾರ ಒಂದು ಡೇಟ್ ಕೊಟ್ಟಿರ್ತೀವಿ. ಪೇಷಂಟ್ ಬಂದ್ರೆ, ರೆಫರ್ ಬಂದ್ರೆ ಪೇಷಂಟ್ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಸ್ಕೀಮ್ ಆದ್ರೆ ಸ್ಕೀಮ್ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಪೇಷಂಟ್ಗೆ ಮೆಡಿಸಿನ್ ಮಾತ್ರ ತಗೊಳಕ್ ಮಾತ್ರ ಹೇಳ್ತೀವಿ. ಸೌಲಭ್ಯನ ಒದಗಿಸ್ಕೊಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು RL Jalappa ವತಿಯಿಂದ ನಮ್ಮ ಪದಂಬಟ್ಟ ಗ್ರಾಮದಲ್ಲಿ ಫ್ರೀ ಮೆಡಿಕಲ್ ಕ್ಯಾಂಪ್ ಅನ್ನು ಮಾಡಲಾಯಿತು. ಅದೇ ರೀತಿಯಾಗಿ ನಮ್ಮ ಮೆಂಬರ್ ಧರ್ಮ ಅವರು, ಅಸಗನ್ನ, ಮತ್ತೆ ಛಲ ಅವರು, ಮತ್ತೆ ಸುಧಾ, ಮತ್ತೆ ಸಾದತನ್ನ, ಮತ್ತೆ ಮಂಜು, ಮತ್ತೆ ನಮ್ಮ ಶಾಲೆ ಮುಖೋಪಾಧ್ಯಾಯರು ಹೆಸರು ಸುಬ್ಬರಾಯಪ್ಪ ಅವರು ಎಲ್ಲರೂ ಸೇರ್ಬಿಟ್ಟು ಇಲ್ಲಿ ಒಂದು ಕ್ಯಾಂಪ್ ಅನ್ನು ಇದು ನಡೆಸಲಾಯಿತು. ಏನಂದ್ರೆ ಈ ಕ್ಯಾಂಪ್ ನಲ್ಲಿ RL Jalappa ವತಿಯಿಂದ ಎಲ್ಲರಿಗೂ ಫ್ರೀ ಮೆಡಿಸಿನ್ಸ್, ಒಂದು ಅವರು ಕೊಡೋದು ಮೆಡಿಸಿನ್ಸ್ ಒಂದ್ 150 ಆಗ್ಲಿ, ಒಂದ್ 200 ರೂಪಾಯಿದಲ್ಲಿ ಒಳ್ಳೆ ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ ನಮ್ಮ RL Jalappa ವತಿಯಿಂದ. ಈ ಎಲ್ಲ ಕಡೆನೂ ಎಲ್ರು ತೋರ್ಸ್ಕೋಬೇಕು, ಎಲ್ರು ಬಂದು ಇದ್ ಮಾಡ್ಕೋಬೇಕು ಇಲ್ಲಿ. ಮತ್ತೆ ಏನಾನ ಆಗ್ಲಿ, ನಮ್ಮ ಧರ್ಮನೂ ಆಗ್ಲಿ, ಅಸದನೂ ಆಗ್ಲಿ, ಛಲ ಆಗ್ಲಿ, ಒಂದು ಈ ಮಾತನ್ನ ತಿಳಿಸಿದಾಗ ನಮ್ಮ ನಮ್ಮ ಗ್ರಾಮಕ್ಕೆ ಏನೋ ಒಂದ್ ಮಾಡಿ ಒಂದು ಜನಗಳಿಗೆ ನಾವು ಕ್ಯಾಂಪ್ ಅನ್ನು ಇದ್ ಮಾಡೋಣ ಅಂತ ಅವರೇ ಇದ್ ಹೇಳಿದ್ದಕ್ಕೆ ನಾವು ಬಂದು ಇವತ್ತು ನಮ್ಮ ರಾಜೇಶ್ ಆಗ್ಲಿ, ಅವರು ಚಂದ್ರಶೇಖರ್ ಸಾರು ಬಂದಿಲ್ಲ ಇವತ್ತು, ಮತ್ತೆ ಅಭಿಷೇಕ್ ಅವರು ಎಲ್ರು, ಮತ್ತೆ ಸ್ಟಾಫ್ ಡಾಕ್ಟರ್ಸ್ ಆಗ್ಲಿ, ಯಾರನ್ನಾಗ್ಲಿ ಚೆನ್ನಾಗಿ ಒಂದು ಒಳ್ಳೆ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ತುಂಬಾ ತುಂಬಾ ಎರಡು ಮಾತುಗಳನ್ನು ನನಗೆ ತುಂಬಾ ತುಂಬಾ ಧನ್ಯವಾದಗಳು.